ನಾವೀಗ ನಾವೀಗ ದಾವಣಗೆರೆ ಜಿಲ್ಲೆ ನಮ್ಮ ನೀಲ್ಕಂಠ ಸ್ವಾಮಿಯವರು ಇಲ್ಲಿ ಗ್ರೀನ್ ಪ್ಲ್ಯಾನೆಟ್ ತಂತ್ರಜ್ಞಾನದಲ್ಲಿ ಒಂದು ರೂರಲಲ್ಲಿ ಸರ್ವಿಸ್ ಸೆಂಟರ್ ಕೂಡ ಮಾಡಿದ್ದಾರೆ, ಜಿ ಪಿ ಎಸ್ ಅಂತ ಹೇಳಿ. ಜೊತೆಗೆ ವಿಶೇಷ ಏನು ಅಂದರೆ ಗ್ರೀನ್ ಪ್ಲ್ಯಾನೆಟ್ ತಂತ್ರಜ್ಞಾನ ಬೇರೆ ರೈತರಿಗೆ ಹೇಳೋದಲ್ದೇ ಇವರೂ ಕೂಡ ಸ್ವಂತ ಪ್ರಯೋಗ ಮಾಡಿ ಒಂದು ಅದ್ಭುತ ಫಲಿತಾಂಶನ ಕಂಡ್ಕೊಂಡಿದ್ದಾರೆ. ಅವ್ರನ್ನ ಮಾತಾಡಿಸ್ಲಿಕ್ಕೆ ನಾವೀಗ ಬಂದಿದ್ದೀವಿ.
Green morning sir.
Green morning ಜೊತೆಗೆ ನಮ್ಮ ಅಗ್ರನಮಿಸ್ಟ್ ಅಕ್ಮಲ್ ಸರ್ ಕೂಡ ಬಂದಿದ್ದಾರೆ.
Green morning sir.
ಈಗ ಈ ಹೊಲದಲ್ಲಿ ಈಗ ಎಷ್ಟು ತಿಂಗಳು ಬಾಳೆ ಇದು?
ಸರ್ ಇದು ಆ್ಯಕ್ಚುಲಿ ಐದು ತಿಂಗಳದ್ದು ಕ್ರಾಫ್ಟ್ ಸರ್. ಐದು ತಿಂಗಳ ಮ್ಯಾಗ ಒಂದು ಹತ್ತು ದಿವಸ ಆಗಿದೆ ಸರ್.
ಐದು ತಿಂಗಳು ಐದು ತಿಂಗಳ ಮೇಲೆ ಹತ್ತು ದಿವಸ ಆಗಿದೆ.
ಹಾಂ ಸರ್,
ಅಂದರೆ ಅಡಿಕೆಯಲ್ಲಿ ನೀವು ಇಂಟರ್ ಕ್ರಾಪ್ ಮಾಡಿರೋದು ಇದು ಮಾಡಿರೋದು.
ಹೌದು ಸರ್, ಹೌದು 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 ಸರ್, ಹೌದು
ಈಗ ನೋಡಿದರೆ ನಾವು ಒಂದೇ ಒಂದು ಗರಿ ಯಾವುದೇ ಗಿಡದಲ್ಲಿ ಆಚೆ ಈಚೆ ಏನು ವ್ಯತ್ಯಾಸ ಇಲ್ಲ. ಅಂದರೆ ಈಗ ಈ ಮಿಟ್ಲಿ ಬಾಳೆ ಏನೈತಿ ಬೆಳೆಯೋಕ್ಕಾಗಲ್ಲ ಅಂತ ಇದ್ದಾರೆ ಸಿಕ್ಕಾಟಕ ರೋಗದ ಕಡೆಯಿಂದ. ಇಷ್ಟೊಂದು ಆರೋಗ್ಯಕರವಾಗಿ ಕರವಾಗಿ ಬಾಳೆ ಬಂದಿರೋಂಥದ್ದು.
ಸರ್. ಆ್ಯಕ್ಚುಲಿ ಇದು ನಾವು ಇದು ಒಂದು ಚಾಲೆಂಜಿಂಗ್ ಆಗಿ ತೊಗೊಂಡು ಮಾಡ್ತಿರ್ತಕ್ಕಂಥದ್ದು. ಯಾಕಂದರೆ ಗ್ರೀನ್ ಪ್ಲಾನೆಟ್ ಏನೂ ಇಲ್ಲ ಅನ್ನೋರಿಗಿದು ಗ್ರೀನ್ ಪ್ಲಾನೆಟಲ್ಲಿ ದಮ್ ಇಲ್ಲ, ಗ್ರೀನ್ ಪ್ಲಾನೆಟಲ್ಲಿ ರಿಸಲ್ಟ್ ಇಲ್ಲ, ಟೆಕ್ನಾಲಜಿ ಏನಿಲ್ಲ ಅಂದವ್ರಿಗೆ ಆ್ಯಕ್ಚುಲಿ ಇದು ಕಾಂಪ್ಲಿಕೇಟೆಡ್ ಪ್ಲಾಂಟು.
ಟೆಕ್ನಾಲಜಿ ಏನಿಲ್ಲ.
ಹೆಂಗಂದ್ರೆ ಸರ್, ಇದು ಏಳು ಅಡಿ ಮಣ್ಣು ಹಾಕಿ ಮಾಡಿರುವಂಥ ಏಳು ಅಡಿ ಮಣ್ಣು ತುಂಬಿ ಆ್ಯಕ್ಚುಲಿ ಭತ್ತದ ಗದ್ದೆ ಮುಂಚೆ ಆ ಜೋಗು ಆ ಕಡೆನೂ ಭತ್ತದ ಗದ್ದೆ ಪಕ್ಕಕ್ಕೆ, ಆ ಕಡೆನೂ ಭತ್ತದ ಗದ್ದೆ, ಈ ಕಡೆ ಭತ್ತದ ಗದ್ದೆ, ಭತ್ತದ ಗದ್ದೆ, ಭತ್ತದ ಗದ್ದೆ.
ಜೌಗು ಜೌಗು ಪ್ರದೇಶ. ಹ್ಞೂ
ಈಗ ಈ ವರ್ಷ ಅವ್ರು ಇದು ಕಟ್ಟಿದ್ದಾರೆ ಏನು ಸರ್, ಅಡಿಕೆ ಸುತ್ತಲೂ ಕಾಂಪ್ಲಿಕೇಟೆಡೇ, ಫುಲ್ಲು ಜೋಗು, ನೀರಿಂದು ಕರ್ಲನಿಲ್ಲ.
ಸ್ವಲ್ಪ ಕರ್ಲ್ನೆಲ.
ಆಮೇಲೆ ನೀರು ನೀರಿಂದು ಫುಲ್ ಎನಿ ಎನಿ ಟೈಮು. ನಾವು ಇದನ್ನ ಒಂದು ಮೆಥಡಲ್ಲಿ ಹೆಂಗಂದ್ರೆ ಡ್ರಂಚ್ ಮಾಡಿದೆವು, ಉಸಿರಾಟ ಕ್ರಿಯೆ ಚೆನ್ನಾಗಾಯಿತು ಭೂಮಿ. ಇದರಲ್ಲಿ ಕಾಂಪ್ಲಿಕೇಟೆಡ್ ಪ್ಲೇಸಲ್ಲಿ ನಾವು ಈ ಒಂದು ನಾನೇನು ಸುಮ್ಮನೆ ಹಂಗಾಗೈತೆ ಹಿಂಗಾಗೈತೆ ಅಂತೆಲ್ಲ ನಿಮ್ಮ ಕಣ್ಣೆದುರಿಗಿದೆ.
ಹ್ಞೂ
ಸುಮ್ಮನೆ ಏನಾರ ಇದ್ರೆ ಭಾಳ ಕೊರಿತಾನೆ ಅನ್ಸುತ್ತೆ.
ಇದಕ್ಕೆ ಯಾವುದು ಕೆಮಿಕಲ್ ಗೊಬ್ಬರಗಳು ಮತ್ತೊಂದು ಮಗದೊಂದು
ಇಲ್ಲಿ ತನಕ ಒಂದು ಡ್ರಾಪ್ ನಾವು ಯಾವುದೇ ಕೆಮಿಕಲ್ ಬಳಸಿಲ್ಲ ಸರ್. ಇದಕ್ಕೆ
ಬಳಸಿಲ್ಲ.
ಫರ್ಟಿಲೈಸರ್ಸ್ ಯೂಸ್ ಮಾಡಿ.
ಏನೂ ಮಾಡಿಲ್ಲ ಸರ್. ನಾವು ಗ್ರೀನ್ ಪ್ಲಾನೆಟಲ್ಲಿ ಪ್ರಥಮವಾಗಿ ನಾವು ಒನ್ ಟೈಮು ಪ್ರೀಮಿಯಂ ನೈಟ್ರೋಕಿಂಗ್ ಗ್ರೋ ಅಂತೇಳಿ ನಾವು ಒನ್ ಟೈಮ್ ಡ್ರಂಚ್ ಮಾಡಿದ್ದೇವೆ ಸರ್.
ಹ್ಞೂ
ನೆಕ್ಸ್ಟ್ ನಮ್ಮ ಗ್ರೀನ್ ಪ್ಲಾನೆಟ್ ಬಯೋಟೆಕ್ನಾಲಜಿಯಲ್ಲಿ ನಮ್ದೇನು ಫ್ರಾಮ್ ಅಂತೀವಿ, ಆರ್ಗ್ಯಾನಿಕ್ ಡಿ ಎ ಪಿ, ಆಮೇಲೆ ಆರ್ಗ್ಯಾನಿಕ್ ಪೊಟ್ಯಾಶ್, ಆಮೇಲೆ ನಮ್ಮದು ಹದಿನೈದು ಥರ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತಕ್ಕಂಥ ಭೂಮಿ ಪವರ್ ಜೊತೆಗೆ ಜಿಂಕ್ ಸಲ್ಫೇಟ್ ಒನ್ ಟೈಮ್ ನಾವು ಫರ್ಟಿಲೈಸರ್ ಇದಕ್ಕೆ ಮ್ಯಾನುವಲ್ ಹಾಕಿ ಮಾಡಿದ್ದೆವು ಸರ್. ಆ ನಂತರ ಒಂದು ತಿಂಗಳ ಮೇಲೆ ಮತ್ತೆ ಒಂದು ಸಲ ನಾವು ಇದಕ್ಕೆ ಏನು ಮಾಡಿದೆವು, ಡ್ರಂಚ್ ಮಾಡಿದೆವು ಸರ್.
ಪ್ರೀಮಿಯಂ ನೈಟ್ರೋಕಿಂಗ್ ಗ್ರೋ ಸರ್. ಅದು ಆದಮೇಲೆ ಆಗಾಗ ಎಲ್ಲರ ಒಂದು ಸ್ವಲ್ಪ ಏನಾರ ಹುಳುಗಳು ಏನಾರ ಕಂಡಾಗ ಒಂದು ಎರಡು ಮೂರು ಸಲ ಸ್ಪ್ರೇನು ಮಾಡ್ಕೊಂಡಿದ್ದೀವಿ. ಯಾವಾಗಾರ ಸ್ಟಾರ್ಟಿಂಗಲ್ಲಿ ಕಾಡ್ತೀವಿ ನಮಗೆ ಸ್ವಲ್ಪ. ಅದು ಯಾವಾಗ ನಾವು ಇದು ಡ್ರಂಚ್ ಮಾಡಿದೆವು, ನಾ ರೈತರಿಗೊಂದು ಇದು ಮಾಡ್ತೀನಿ ನಿಮಗೆ, ಇದು ಭಾರಿ ಇಂಪಾರ್ಟೆಂಟ್ ಮೆಸೇಜ್ ಇದೆ. ಯಾಕಂದರೆ ನಿಮಗೆ ಎಲ್ಲರ ಸುತ್ತಮುತ್ತಲು ಹಿಂಗೆ ಅಡಿಕೆ ಭತ್ತದ ಗದ್ದೆ ಇತ್ತು, ನೀರು ಅಲ್ಲಿ ಆಗಲ್ಲ ಅಂತೇಳಿ ಮಾತೇ ಇಲ್ಲ. ಇದು ನಾನು ಮಾಡಿ ತೋರಿಸಿದ್ದೀನಿ. ಈ ಥರ ಮಧ್ಯದಲ್ಲಿ ಕಾಲುವೆ ಮಾಡ್ರಿ, ಹಿಂಗೆ ಉಸಿರಾಟ ಕ್ರಿಯೆ ಆಗುತ್ತೆ, ಗಿಡಗಳಿಗೆ ಉಸಿರಾಟ ಕ್ರಿಯೆ ಆಗುತ್ತೆ, ಭೂಮಿಗೆ ಉಸಿರಾಟ ಕ್ರಿಯೆ ಆಗುತ್ತೆ. ಹಾಗಾಗಿ ನಿಮ್ಮದು ಈ ಒಂದು ಫಲನೂ ಚೆನ್ನಾಗಿ ಬರುತ್ತೆ. ಎಕ್ಸಾಂಪಲ್ ನಾನು ಇಲ್ಲಿದ್ದೀನಿ.
ಈಗ ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರ ಇಲ್ದೇ ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನದಲ್ಲಿ ಇಷ್ಟೊಂದು ಅದ್ಭುತವಾಗಿ ಬೆಳೆ ಮಾಡಿದಿರಿ ಕೂಡ.
ಹಾಂ ಸರ್.
ಎಲ್ಲರಿಗೂ ಸಂದೇಶ ಏನು ಅಂತ ಹೇಳಿದರೆ, ಗ್ರೀನ್ ಪ್ಲಾನೆಟ್ ಯಾರೆಲ್ಲ ಅಸೋಸಿಯೇಟ್ ಇದ್ದಾರೆ ಅವರು ಅದ್ಭುತವಾಗಿ ಬೆಳೆನ ಅವ್ರು ಮಾಡ್ಕೊಂಡು ಫಲಿತಾಂಶ ಕಂಡ್ಕೊಂಡು ಅವ್ರದ್ದೊಂದು ನಿಮಗೆ ಗೈಡ್ ಮಾಡ್ತಾ ಇರೋಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನ ನಮ್ಮ ಸ್ವಾಮಿಯವರು ಏನು ನಿಮಗೆ ಗೈಡ್ ಮಾಡ್ತಾರೆ, ಅದ್ಭುತವಾಗಿ ಅವ್ರ ತೋಟನೂ ಕೂಡ ಬಂದು ನೋಡ್ಬೋದು ನೀವು.
ನೀವು ಹಾಗೆ ಇನ್ನೊಂದು ಸರ್, ಇದರಲ್ಲಿ ಎರೆಹುಳುಗಳ ಸಂಖ್ಯೆ ಎಷ್ಟಾಗೈತೆ ನೋಡ್ರಿ ಸರ್.
ಹ್ಞೂ ಹ್ಞೂ
ಎರೆಹುಳುಗಳ ಸಂಖ್ಯೆ ನೀವು ನೋಡ್ರಿ, ಕಾಲು ಕಾಲುವೆ ಕಾಲು ಕಾಲುವೆಯಲ್ಲಿ ನೋಡ್ರಿ.
ಹ್ಞೂ
ನಿನ್ನೆ ಭಾಳ ಮಳೆ ಆಗೋದ್ರಿಂದ ನಿಮ್ಗೆ ಸ್ವಲ್ಪ ಇದಾಗ್ತಾ ಇದೆ ನೋಡ್ರಿ.
ಹ್ಞೂ
ಇಲ್ಲೆಲ್ಲ ಎರೆಹುಳುಗಳ ಸಂಖ್ಯೆ ಹೆಂಗೆ ಜಾಸ್ತಿ ಆಗಿದೆ ನೋಡ್ರಿ ಸರ್. ಇದೆಲ್ಲ ಎರೆಹುಳುಗಳು ನೋಡಿ ಸರ್, ಇದು ಇಲ್ಲಿದೆ ನೋಡಿ ಸರ್. ಇದು ಇದೆಲ್ಲ ಎರೆಹುಳುಗಳದ್ದೇ ಇದು ಸರ್ ಗೊಬ್ಬರ ಸರ್. ಇಲ್ಲಿ ನೋಡಿ ಸರ್, ಇದೆಲ್ಲ ಕಂಪ್ಲೀಟ್ ಎರೆಹುಳದ ಗೊಬ್ಬರ ಸರ್. ಎರೆ ಎರೆಹುಳ ಗೊಬ್ಬರ ಇದೆ ನೋಡಿ ಸರ್. ರೈತನ ಮಿತ್ರ ಎರೆಹುಳ ಅಂತೀವಲ್ಲ ನಾವು, ಎರೆಹುಳದಿಂದ ನಿಮಗೆ ಭೂಮಿ ಉಸಿರಾಟ ಕ್ರಿಯೆ ಚೆನ್ನಾಗಾಗುತ್ತೆ. ಅದು ದಿನನಿತ್ಯದ ಕರ್ಮ ಮಾಡೋದ್ರಿಂದ ಅದ್ರದ್ದು ಗೊಬ್ಬರ ಸಿಗುತ್ತೆ ನಿಮಗೆ. ನಿಜವಾಗಿ ನಿಮ್ಮ ಭೂಮಿ ಫಲವತ್ತತೆನೂ ಉಳಿಯುತ್ತೆ.
ಅದ್ಭುತವಾಗಿ ಇದುವರೆಗೂ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಸರ್.
ನಮಸ್ಕಾರ ಸರ್.